ಸೊ ನಿಮ್ಮಲ್ಲಿ ಯಾರಿಗಾದರೂ ಗ್ರೇ ಹೇರ್ಸ್ ಬರ್ತಾ ಇದೆ, ಕೂದಲು ಬೇಗನೆ within forty years white ಕೋ ಹೇರ್ಸ್ ಆಗ್ತಾ ಇದೆ, ಇಲ್ಲ ಕೂದಲು ತುಂಬ ಉದುರ್ತಾ ಇದೆ, ಅದರ ಅರ್ಥ ಏನು? ಕಿಡ್ನಿನಲ್ಲಿ ಇನ್ ಎನರ್ಜಿ ಕಮ್ಮಿ ಆಗಿರುತ್ತೆ. ಇನ್ ಅಂದ್ರೆಗಿನಾಗ ನಿಮ್ಮ ಎಸೆನ್ಸ್. ಫಾರ್ ಎಕ್ಸಾಂಪಲ್, ಒಂದು ಆರು ತಿಂಗಳ ಕೆಳಗಡೆ ನನಗೆ ವೈಟ್ ಹೇರ್ ಇದ್ದಿಲ್ಲ, ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? I am using more essence. ಆ ಕೆಲಸ ಈ ಕೆಲಸ ಈ ಕೆಲಸ ಎಲ್ಲ ನನಗೆ ಗೊತ್ತು, ಸ್ವಲ್ಪ ಕೆಲಸ ಜಾಸ್ತಿ ಆಗ್ತಾ ಇದೆ ಅಂತ. ಆದ್ರೂ ಪಕ್ಕದವರೆಲ್ಲ ಫೋರ್ಸ್ ಮಾಡ್ತಾರೆ, ಸರ್ ಇದನ್ನ ಮಾಡೋಣ ಸರ್, ಅದನ್ನ ಮಾಡೋಣ ಸರ್. ಒಂದ್ಸತಿ ಇನ್ನ ಯಾಂಗ್ ಫುಲ್ ಆಗ್ಬಿಟ್ಟಿದೆ, ಇನ್ನಿಲ್ಲ ಅಂತಂದ್ರೆ ನನಗೆ ಬೆಂಗಳೂರಲ್ಲಿದ್ದು ಜೀರೋ ಮಾಡೋಕ್ಕಾಗಲ್ಲ, ನಮ್ಮೂರಿಗೆ ಹೋಗ್ಬಿಡ್ತೀನಿ. ನಮ್ಮೂರಿಗೆ ಹೋದ್ರೆ ಅದು ಫೋನ್ ಎಲ್ಲೋ ಇರ್ತೈತೆ, ಅದನ್ನು ಮುಟ್ಟಲ್ಲ, ಸುತ್ತಮುತ್ತ ಯಾವ ಜನನೂ ಇರಲ್ಲ, ಅಲ್ಲಿರೋ ಜನಕ್ಕೆ ನಾನು ಯಾರಂತನೂ ಗೊತ್ತಿರಲ್ಲ. ಅಲ್ಲಿರೋರೆಲ್ಲ ಏನ್ಲೇ ಬಸವ ಯಾವಾಗ ಬಂದೆ ಅಂತಾರೆ. ಸೊ ಅವರಿಗೆ ಇದ್ರದ್ದು ಈ ಕಡೆದ ಟಚ್ ಇರಲ್ಲ. ಸೊ ಅಂತ ಕಡೆ ನಾವಿರೋ ಪ್ಲೇಸಿಂದ ಔಟ್ ಆಫ್ the ಬಾಕ್ಸಿಗೆ ಹೋದಾಗ ಮಾತ್ರ ನಾವು ನಮ್ಮ ದೇಹ ನಮ್ಮ ಮನಸ್ಸನ್ನೆಲ್ಲ ಮತ್ತೆ ಜೀರೋಗೆ ತಗೊಂಡು ಹೋಗ್ಬೋದು. ನೀನ್ ಇದ್ದಿದ್ರಲ್ಲೇ ನಾನು ಇದೇ ಜಂಜಾಟದಲ್ಲೇ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತೀನಿ, ಇನ್ನೊಂದೇನೋ ಪ್ರಾಣಾಯಾಮ ಮಾಡ್ತೀನಿ ಅಂದ್ರೆ ಅದು ಹಂಗೆ ಮೈಂಡ್ ಓಡ್ತಿರ್ತೈತೆ. ಅದು ಜಸ್ಟ್ ಚೇಂಜ್. ಯಾವ್ದಾದ್ರು ಫ್ರೆಂಡ್ಸ್ ಮನೆಗೆ ಹೋಗಿ, ರಿಲೇಟಿವ್ಸ್ ಮನೆಗೆ ಹೋಗಿ, ನಿಮ್ಮ ನೇಟಿವ್ ಪ್ಲೇಸ್ಗೆ ಹೋಗಿ, ಅವಾಗ ಮಾತ್ರ ನೀವು ಮೈಂಡಿನ ಜೀರೋಕ್ಕೆ ತಗೊಂಡು ಹೋಗೋಕ್ಕಾಗೋದು, ಮತ್ತೆ ಆ ಇನ್ ಎನರ್ಜಿನ ಕ್ರಿಯೇಟ್ ಮಾಡೋಕ್ಕಾಗೋದು. The best thing is friends ಜೊತೆ ಒಂದು ಮೂರು ದಿನ ಹೋಗಿ ಬನ್ನಿ, ಸೂಪರ್ ಆಗಿರುತ್ತೆ.